ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಮಹಾಬಲಿ, ಬಲಿಚಕ್ರವರ್ತಿಯ ಕಥೆ. ಅಥವಾ ನಾವು ವರ್ಷ ವರ್ಷ ಆಚರಿಸುವಂಥ ಬಲಿಪಾಡ್ಯಮಿ ಇದೆಯಲ್ಲ, ಬಲಿಪಾಡ್ಯಮಿ ಅಥವಾ ಕರ್ನಾಟಕದವರು ಬಲಿಪಾಡ್ಯಮಿ ಆಚರಿಸಿದರೆ ಕೇರಳದವರು ಓಣಂ ಅಂತ ಮಾಡ್ತಾರೆ. ಸೊ ಈ ಎರಡೂ ಹಬ್ಬಗಳು ಸೇಮ್. ಹಾಗಾಗಿ ಈ ಬಲಿಪಾಡ್ಯಮಿ ಹಬ್ಬದ ಹಿಂದಿನ ಕತೆ ಏನು, ಇದನ್ನು ಯಾಕೆ ಆಚರಿಸ್ತೀವಿ ಅನ್ನೋದನ್ನು ಈ ಕಥೆಯನ್ನು ತಿಳಿಯೋದ್ರ ಮೂಲಕ ನಮಗೆ ಗೊತ್ತಾಗುತ್ತೆ. ಬನ್ನಿ, ಮಹಾಬಲಿ ಚಕ್ರವರ್ತಿಯ ಕಥೆಯನ್ನು ಕೇಳೋಣ. ವಿರೋಚನ ಮತ್ತು ದೇವಾಂಬ ದಂಪತಿಗಳ ಮಗ ಮಹಾಬಲಿ. ದೈತ್ಯರ ದೊರೆಯಾದಂಥ ಭಕ್ತ ಪ್ರಹ್ಲಾದನ ಮೊಮ್ಮಗನೇ ಈ ಮಹಾಬಲಿ. ಬಲಿ ಎಂದರೆ ಪ್ರಹ್ಲಾದನಿಗೆ ಬಲೂ ಪ್ರೀತಿ. ಪ್ರಹ್ಲಾದನಿಂದಲೇ ವೇದಗಳನ್ನು, ಯುದ್ಧ ವಿದ್ಯೆಯನ್ನೂ ಕಲಿತ ಬಲಿ. ಮಹಾವೀರನೆಂದು ಬಲಿ ಪ್ರಖ್ಯಾತನಾದ. ಮುಂದೆ ವಿಂಧ್ಯಾವಳಿ ಎಂಬ ಹುಡುಗಿಯೊಡನೆ ಅವನ ಮದುವೆಯೂ ಆಯಿತು. ದಾನವೇಂದ್ರ ಪ್ರಹ್ಲಾದ ಬಲಿಯನ್ನ ಯುವರಾಜನನ್ನಾಗಿ ಮಾಡಿದ. ಬಲಿಯೂ ಕೂಡ ಭಕ್ತ ಪ್ರಹ್ಲಾದನಂತೆ ಹರಿಭಕ್ತನಾಗಿದ್ದ. ತಾತನಂತೆಯೇ ಬಲಿಯೂ ಕೂಡ ಹರಿಭಕ್ತ. ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ಅಮರತ್ವವನ್ನೂ ಇಂದ್ರನಿಗೆ ಸಮನಾದ ಬಲವನ್ನೂ ಬಲಿ ಸಂಪಾದಿಸಿದ. ಕೆಲವು ವರ್ಷಗಳು ಉರುಳಿದವು. ಪ್ರಹ್ಲಾದ ಬಲಿಗೆ ಪಟ್ಟವನ್ನ ಕಟ್ಟಿದ. ಬಲಿಯ ಪಟ್ಟಾಭಿಷೇಕಕ್ಕೆ ಗಂಧರ್ವರು, ಯಕ್ಷರು, ಸಿದ್ಧರು, ದೈತ್ಯ ಅರಸರೂ ಬಂದು ಕಾಣಿಕೆಗಳನ್ನು ಕೊಟ್ಟರು. ದೇವತೆಗಳು ಮಾತ್ರ ಬರಲಿಲ್ಲ. ಇಂದ್ರನಿಗಂತೂ ಬಲಿ ತಪಸ್ಸಿನಿಂದ ಹಿಂತಿರುಗಿದ ಮೇಲೆ ಬಲಿಯ ಮೇಲೆ ಕೋಪವಿತ್ತು. ಬಲಿ ಚಕ್ರವರ್ತಿಯ ಪಟ್ಟ ಪಡೆದ ನಂತರ ದಾನವರ ದೊರೆಯಾದ. ಶುಕ್ರಾಚಾರ್ಯರು ಬಲಿಯ ಆಸ್ಥಾನದ ಪುರೋಹಿತರಾದರು. ಸಲಹೆ ಕೊಡುವವರೂ ಶುಕ್ರಾಚಾರ್ಯರೇ ಆಗಿದ್ದರು. ಬಲಿ ಕಾಲಕ್ರಮದಲ್ಲಿ ಹಲವಾರು ಅರಸರನ್ನ ಗೆದ್ದು ಇಡೀ ವಿಶ್ವವನ್ನೇ ತನ್ನ ಅಧೀನವನ್ನಾಗಿಸಿಕೊಂಡ.
ಇದೀಗ ಬಲಿ ಬಲಿ ಚಕ್ರವರ್ತಿ. ಧರ್ಮ ಪರಿಪಾಲಕನಾಗಿ ಬಲಿ ರಾಜ್ಯಭಾರ ಮಾಡತೊಡಗಿದ. ಶುಕ್ರಾಚಾರ್ಯರ ಸಲಹೆಯಂತೆ ಪ್ರಪಂಚದಲ್ಲಿನ ಬಡತನವನ್ನು ನೀಗಿಸಲು ಯತ್ನಿಸಿದ. ಬಡತನ ಮತ್ತು ಕಷ್ಟದ ಜೀವನಕ್ಕೆ ಹೆದರಿ ಮನುಷ್ಯ ಸ್ವರ್ಗ ಸುಖಕ್ಕಾಗಿ ಆಶಿಸುತ್ತಾನೆ. ನಾನು ಈ ಭೂಮಿಯನ್ನು ಸ್ವರ್ಗವನ್ನಾಗಿಸುತ್ತೇನೆ ಎಂದ ಬಲಿಚಕ್ರವರ್ತಿ. ದಾನವರು ಸನ್ಮಾರ್ಗದಲ್ಲಿದ್ದುಕೊಂಡು ಹಿಂಸೆಯನ್ನ ತ್ಯಜಿಸಿ ಒಳ್ಳೆಯ ಹೆಸರನ್ನ ಸಂಪಾದಿಸಬೇಕೆಂದು ಹೇಳಿದ. ಬಲಿಯ ಖ್ಯಾತಿ 14 ದಿಕ್ಕುಗಳಿಗೂ ಹರಡಿತು. ಬಲಿಯನ್ನು ಹೀಗೆ ಬಲಿಷ್ಠನಾಗಲು ಬಿಟ್ಟರೆ ಒಂದಲ್ಲ ಒಂದು ದಿನ ಅವನು ದೇವತೆಗಳನ್ನ ಜಯಿಸಿ ಸ್ವರ್ಗದ ಅಧಿಪತಿಯಾಗಿ ಬಿಡುತ್ತಾನೆ ಎಂದು ಭಾವಿಸಿದ ಇಂದ್ರ. ಬಲಿ ನ್ಯಾಯವಂತನೂ ಸತ್ಯವಂತನೂ ಧರ್ಮಪಾಲಕನೂ ಆಗಿದ್ದ. ಅವನ ರಾಜ್ಯದಲ್ಲಿ ಅನ್ಯಾಯ ಅಧರ್ಮವಾಗುವಂತೆ ಮಾಡಿದರೆ ಬಲಿಯ ಸಾಮರ್ಥ್ಯವನ್ನ ತಗ್ಗಿಸಬಹುದು ಎಂದುಕೊಂಡ ಇಂದ್ರ. ಈ ನಡುವೆ ಬಲಿ ಮಹಾರಾಜ ಶುಕ್ರಾಚಾರ್ಯರ ಸಲಹೆಯಂತೆ ಮಂತ್ರಿಗಳ ಸೇನಾನಿಗಳ ಅಪೇಕ್ಷೆಯಂತೆ ಸ್ವರ್ಗಲೋಕದ ಮೇಲೆ ದಂಡೆತ್ತಿ ಹೋದ. ದೇವತೆಗಳಿಗೂ ದಾನವರಿಗೂ ಅನೇಕ ದಿನಗಳ ಕಾಲ ಯುದ್ಧ ನಡೆಯಿತು. ವರುಣ, ಕುಬೇರ, ಯಮ ಮೊದಲಾಗಿ ಒಬ್ಬೊಬ್ಬರೂ ರಣರಂಗದಿಂದ ಕಾಲ್ತೆಗೆದರು. ದೇವೇಂದ್ರನಂತೂ ಸ್ವರ್ಗವನ್ನೇ ಬಿಟ್ಟು ಓಡಿದ. ಸ್ವರ್ಗವನ್ನೇ ಗೆದ್ದ ಬಳಿಕ ಬಲಿಚಕ್ರವರ್ತಿ ಅಷ್ಟದಿಕ್ಪಾಲಕರ ಸ್ಥಾನದಲ್ಲಿ ತನ್ನವರನ್ನ ಕೂರಿಸಿ ಮತ್ತೆ ಧರೆಗೆ ಹಿಂತಿರುಗಿದ. ಶುಕ್ರಾಚಾರ್ಯರು ಬಲಿಯನ್ನ ಕರೆದು, ಅಯ್ಯ ಬಲಿಚಕ್ರವರ್ತಿ, ನಿನ್ನ ಶಕ್ತಿ ಸಾಮರ್ಥ್ಯಗಳಿಂದ ಸ್ವರ್ಗಲೋಕವನ್ನೂ ಗೆದ್ದೆ. ಭೂಲೋಕ ಪಾತಾಳ ಲೋಕಗಳೂ ನಿನ್ನ ಅಧೀನವೇ. ದೇವತೆಗಳ ಸ್ಥಾನದಲ್ಲಿ ದಾನವರಿದ್ದಾರೆ. ಆದರೆ ಸ್ವರ್ಗ ವಿಷ್ಣುವು ದೇವತೆಗಳಿಗೆ ನೀಡಿದ್ದ ವರ. ಒಂದಲ್ಲ ಒಂದು ದಿನ ದೇವತೆಗಳು ನಿನ್ನ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವವರೇ ಸರಿ.
ಈ ಮೂರೂ ಲೋಕಗಳು ನಿನ್ನದೇ ಆಗಿ ಉಳಿಯಬೇಕಾದರೆ 100 ಅಶ್ವಮೇಧ ಯಾಗಗಳನ್ನು ಮಾಡು ಎಂದು ಶುಕ್ರಾಚಾರ್ಯರು ಬಲಿಗೆ ಸಲಹೆ ಮಾಡಿದರು. ಬಲಿಯು ಗುರುಗಳ ಸಲಹೆಯಂತೆ ನರ್ಮದೆಯ ಉತ್ತರಕ್ಕಿದ್ದ ಪ್ರದೇಶದಲ್ಲಿ ಯಾಗವನ್ನು ಮಾಡಲು ನಿರ್ಧರಿಸಿದ. ತಮ್ಮ ಸಂಪತ್ತು ಅಧಿಕಾರಗಳನ್ನು ಕಳೆದುಕೊಂಡ ಇಂದ್ರ ತನ್ನ ತಾಯಿ ಅದಿತಿಯ ಬಳಿಗೆ ಬಂದು ತನ್ನ ಕಷ್ಟವನ್ನು ಹೇಳಿಕೊಂಡ. ದೇವತೆಗಳ ತಂದೆಯಾದಂಥ ಕಶ್ಯಪನಿಗೂ ತನ್ನ ಮಕ್ಕಳ ಸ್ಥಿತಿಯನ್ನು ಕಂಡು ದುಃಖವಾಯಿತು. ಆಗ ಎಲ್ಲರೂ ಬ್ರಹ್ಮನನ್ನ ಮೊರೆಹೊಕ್ಕರು. ಆಗ ಬ್ರಹ್ಮದೇವ ಹೇಳ್ತಾನೆ, ಅದಿತಿ ಮತ್ತು ಕಶ್ಯಪರಿಬ್ಬರೂ ವಿಷ್ಣುವನ್ನ ತಪಸ್ಸಿನಿಂದ ಒಲಿಸಿಕೊಂಡು ಆತನನ್ನೇ ಮಗನಾಗಿ ಪಡೆಯಬೇಕು. ಆ ಮಗುವೇ ಬಲಿಯನ್ನ ಸದೆ ಬಡಿಯಲು ಸಮರ್ಥನಿರುವನು ಎಂದು ಬ್ರಹ್ಮದೇವ ಹೇಳಿ ಕಳಿಸಿದ. ಅದಿತಿಯು ಉಗ್ರ ತಪಸ್ಸು ಕೈಗೊಂಡಳು. ವಿಷ್ಣುವನ್ನು ಒಂದೇ ಮನಸ್ಸಿನಿಂದ ಧ್ಯಾನಿಸಿದಳು. ಆಗ ಅದಿತಿಗೆ ಪ್ರತ್ಯಕ್ಷನಾದ ವಿಷ್ಣುವು ಅವಳ ಬಯಕೆಯನ್ನ ಕೇಳಿ ತಿಳಿದ. ಆದರೆ ಬಲಿ ಧರ್ಮಿಷ್ಠ, ಸತ್ಯವಂತ, ಅವನನ್ನು ಸುಲಭವಾಗಿ ಯುದ್ಧ ಮಾಡಿಯೋ ಬಲಪ್ರಯೋಗಿಸಿಯೋ ಕೊಲ್ಲಲಾಗುವುದಿಲ್ಲ. ಬೇರೆ ಮಾರ್ಗವನ್ನೇ ಅನುಸರಿಸಬೇಕು. ಆದುದರಿಂದ ನಾನು ವಾಮನನೆಂಬ ಹೆಸರಿನಿಂದ ನಿನ್ನ ಮಗನಾಗಿ ಹುಟ್ಟುತ್ತೇನೆ ಎಂದು ವಿಷ್ಣುವು ಅದಿತಿಗೆ ಹೇಳಿದ. ಅದಿತಿ ಬಲಿಯನ್ನ ಸದೆ ಬಡಿದು ತನ್ನ ಮಕ್ಕಳಿಗೆ ಮರಳಿ ರಾಜ್ಯವನ್ನ ಪಡೆಯುವ ಸಾಮರ್ಥ್ಯ ನೀಡಬೇಕೆಂದು ವಿಷ್ಣುವಿನಲ್ಲಿ ಬೇಡಿದಳು. ಕೆಲವು ದಿನಗಳ ನಂತರ ವಿಷ್ಣುವು ಅದಿತಿಯ ಗರ್ಭದಲ್ಲಿ ವಾಮನನಾಗಿ ಜನಿಸಿದ. ಇತ್ತ ಕಡೆ ಬಲಿ ಅಶ್ವಮೇಧ ಯಾಗಗಳನ್ನು ಒಂದೊಂದಾಗಿ ಮಾಡುತ್ತಾ 99 ಯಾಗಗಳನ್ನು ಮಾಡಿ ಮುಗಿಸಿದ. 100ನೆಯ ಯಾಗಕ್ಕೆ ಸಿದ್ಧತೆಗಳನ್ನು ಮಾಡತೊಡಗಿದ. 100ನೆಯ ಯಾಗ ಯಶಸ್ವಿಯಾಗಿ ಮುಗಿಯಿತೆಂದರೆ ಬಲಿಗೆ ಶಾಶ್ವತವಾಗಿ ಇಂದ್ರಪಟ್ಟ ಸಿಗುವುದಿತ್ತು. ದಾನವರು ಈಗ ಕೊಬ್ಬಿದ್ದರು, ತುಸು ಅಹಂಕಾರವೂ ಬಂದಿತ್ತು. ಇನ್ನು ದೇವತೆಗಳನ್ನು ಪೂಜಿಸುತ್ತಿದ್ದ ಜನರಲ್ಲಿ ಬಂದು, ನಮ್ಮ ದೊರೆ ಬಲಿಯೇ ಇಂದ್ರ, ದಾನವರೇ ಮೂರು ಲೋಕದ ಅರಸರು, ಇನ್ನು ಆ ದೇವತೆಗಳನ್ನು ಪೂಜಿಸಬೇಡಿ ಎಂದೆಲ್ಲ ಹೇಳತೊಡಗಿದರು ದಾನವರು.
ವಾಮನನಾಗಿ ವಿಷ್ಣು ಅವತರಿಸಿದ ಕಾರಣವೋ, ದಾನವರ ದುರಹಂಕಾರದ ಫಲವೋ ಭೂಲೋಕದಲ್ಲಿ ಅಲ್ಲಲ್ಲಿ ಭೂಕಂಪಗಳಾದವು. ನದಿಗಳಲ್ಲಿ ಪ್ರವಾಹ ಉಕ್ಕಿ ಹರಿದು ಹಳ್ಳಿ ಹಳ್ಳಿಗಳೇ ಕೊಚ್ಚಿ ಹೋದವು. ಬಲಿಗಂತೂ ದಿಕ್ಕು ತೋಚದಾಗಿ ಪ್ರಹ್ಲಾದನಲ್ಲಿಗೆ ಬಂದು, ಇದಕ್ಕೆಲ್ಲ ಕಾರಣವೇನು? ದೇವತೆಗಳ ಮಂತ್ರಜಾಲವೇ ತಾತ ಎಂದು ವಿಷ್ಣು ಭಕ್ತನಾದ ಪ್ರಹ್ಲಾದನಿಗೆ ಕೇಳಿದ ಬಲಿ. ಆಗ ವಿಷ್ಣು ಭಕ್ತನಾದಂಥ ಪ್ರಹ್ಲಾದ ಬಲಿಗೆ ಹೇಳುತ್ತಾನೆ, ಮಗು, ಇದು ದಾನವರಿಗೆ ಮುಂದೊದಗಲಿರುವ ಅಪಾಯದ ಸೂಚನೆ. ದೇವತೆಗಳ ಮಿತ್ರ ವಿಷ್ಣು ದಾನವರನ್ನ ಸದೆಬಡಿಯಲು ಅವತಾರವೆತ್ತಿದ್ದಾನೆ ಎಂದು ಹೇಳಿದ. ಆಗ ಕುಪಿತಗೊಂಡ ಬಲಿ, ತಾತ, ನಾವು ದೇವತೆಗಳಿಗೆ ಹೆದರಬೇಕೆ? ನಾವು ಇಷ್ಟೊಂದು ಸಮರ್ಥರಾಗಿರುವಾಗ ವಿಷ್ಣು ನಮ್ಮನ್ನೇನು ಮಾಡಿಯಾನು ಹಾ ಎಂದು ಬಿಟ್ಟ ಬಲಿ. ಬಲಿಯ ಮಾತಿನಿಂದ ಪ್ರಹ್ಲಾದನಿಗೆ ನೋವಾಯಿತು. ಹರಿಭಕ್ತ ಶಿರೋಮಣಿ ಪ್ರಹ್ಲಾದ ಬಲಿಗೆ ಹೇಳುತ್ತಾನೆ, ಹರಿಯನ್ನ ಉಪೇಕ್ಷಿಸಿ ಮಾತನಾಡಿದ ತಪ್ಪಿಗೆ ನೀನು ರಾಜ್ಯವನ್ನು ಕಳೆದುಕೊಂಡು ಭೂಲೋಕವನ್ನ ತೊರೆಯುವಂತಾಗಲಿ ಎಂದು ಶಾಪವಿತ್ತ ಪ್ರಹ್ಲಾದ. ಕಾಲ ಮಿಂಚಿ ಹೋಗಿತ್ತು. ಬಲಿ ತನ್ನ ತಪ್ಪಿಗೆ ಪಶ್ಚಾತ್ತಾಪಪಟ್ಟ. ಪ್ರಹ್ಲಾದನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ. ಅಜ್ಜನ ಮಾತಿಗೆ ಬೆಲೆ ಕೊಟ್ಟು ಹರಿಯಲ್ಲಿ ವಿಶ್ವಾಸವಿರಿಸಿದ. ಬಲಿಯು ನಡೆಸಿದ 100ನೆಯ ಅಶ್ವಮೇಧ ಯಾಗ ಮುಕ್ತಾಯದ ಹಂತ ತಲುಪಿತ್ತು. ಬಲಿ ತನ್ನ ಪತ್ನಿ ವಿಂಧ್ಯಾವಳಿಯೊಡನೆ ಯಜ್ಞ ಕಾರ್ಯಕ್ಕೆ ಕುಳಿತ. ಶುಕ್ರಾಚಾರ್ಯರು, ವಿಷ್ಣುವು ಯಾವ ಹೊತ್ತಿನಲ್ಲಿ ಏನು ಬೇಕಾದರೂ ಮಾಡಬಹುದು ಬಲಿ, ಎಚ್ಚರವಾಗಿರು ಎಂದು ಬಲಿಗೆ ಬುದ್ಧಿವಾದ ಹೇಳಿದರು. ಆದರೆ ಬಲಿಗೆ ಇದು ಸರಿ ತೋರಲಿಲ್ಲ. ದಾನ ಶ್ರೇಷ್ಠನಾಗಿದ್ದ ಬಲಿ ಇಂತಹ ಸಲಹೆಗಳನ್ನು ಕೊಡಬಾರದು ಎಂದು ಶುಕ್ರಾಚಾರ್ಯರಿಗೆ ಹೇಳಿಬಿಟ್ಟ. ಯಾಗ ಮಂಟಪವನ್ನು ಅದಿತಿಯ ಮಗನಾಗಿ ಅವತರಿಸಿದ್ದ ವಿಷ್ಣುವು ಪ್ರವೇಶಿಸಿದ. ವಾಮನನಾಗಿ ಬಾಲವಟುವಾಗಿ ಬಂದಿದ್ದ ಮಹಾವಿಷ್ಣು, ಅಯ್ಯ ಬಲಿಚಕ್ರವರ್ತಿ, ನೀನು ಕೈಗೊಂಡ ಯಾಗ ನಿಜಕ್ಕೂ ಶ್ಲಾಘನೀಯ. ಈ ಯಾಗಕ್ಕೆ ಸಮನಾಗುವಂತಹ ದಾನವೊಂದನ್ನು ನನಗೆ ಕೊಡಬೇಕಲ್ಲ, ಆಗುತ್ತದೆಯೇ ಎಂದ ವಾಮನ ಮೂರ್ತಿ.
ಬಲಿಯು ಆ ತೇಜೋಮೂರ್ತಿಯನ್ನ ಕಂಡು ಬೆರಗಾಗಿ ಹೋದ. ಸೂರ್ಯನಂತೆ ಪ್ರಕಾಶಿಸುತ್ತಿದ್ದ ವಾಮನನನ್ನು ಸತ್ಕರಿಸಿದ ಬಲಿ, ಮಹಾತ್ಮ, ನೋಡಲು ನೀನು ಸೂರ್ಯನಂತೆ ಪ್ರಕಾಶಿಸುತ್ತಿ, ನಿನ್ನ ಮಾತುಗಳು ಸವಿಯಾದುವಾಗಿವೆ. ನಿನಗೆ ನಾನೇನು ಕೊಡಲಿ? ಏನು ಬೇಕೋ ಕೇಳು, ನಾನು ಕೊಡುತ್ತೇನೆ ಎಂದ ಬಲಿ. ಹಸನ್ಮುಖದಿಂದ ವಾಮನ ಉತ್ತರಿಸುತ್ತಾ, ಚಕ್ರವರ್ತಿ, ನಾನು ಕೇಳಿದುದನ್ನು ಮೂರು ಲೋಕಗಳಿಗೂ ಒಡೆಯನಾದ ನೀನು ಕೊಡಬಲ್ಲೆ ಎಂದೇ ನಾನಿಲ್ಲಿ ಬಂದೆ. ಕಶ್ಯಪನ ಮಗನಾದ ನನ್ನನ್ನ ವಾಮನ ಮೂರ್ತಿ ಎಂದು ಕರೆಯುತ್ತಾರೆ. ನಾನು ಬ್ರಹ್ಮಚಾರಿ, ನನಗೇನು ಬೇಕು? ರಾಜ್ಯವೇ, ಕೋಶವೇ, ಮನೆಯೇ, ಮಠವೇ? ನಾನು ನನ್ನ ಗುರು ಭಾರದ್ವಾಜರಿಗೆ ಗುರು ದಕ್ಷಿಣೆ ಕೊಡಬೇಕಾಗಿದೆ. ಒಂದಷ್ಟು ನೆಲ ಬೇಕು. ನನಗೆ ನನ್ನ ಪಾದದಿಂದ ಅಳೆಯುವ 3 ಹೆಜ್ಜೆ ಭೂಮಿಯನ್ನು ಕೊಡಲು ಸಾಧ್ಯವೇ ಎಂದು ಕೇಳಿದ ವಾಮನ ಮೂರ್ತಿ. ಬಲಿ ಮಹಾರಾಜನಿಗೆ ನಗು ತಡೆಯಲಾಗಲಿಲ್ಲ. <laughs> ಇಷ್ಟೇ? ಇದರಿಂದ ನಿನಗೇನು ಸಿಕ್ಕೀತು? ಇನ್ನಷ್ಟು ಭೂಮಿಯನ್ನಾದರೂ ಕೇಳಬಾರದೆ? ಇದೇ ಸಮಯಕ್ಕೆ ಶುಕ್ರಾಚಾರ್ಯರು ಬಲಿಯನ್ನ ತಮ್ಮ ಸಮೀಪಕ್ಕೆ ಕರೆದು, ಬಲಿ, ನೀನೆಲ್ಲೋ ಮೂರ್ಖನಿದ್ದಿ, ಯಾರನ್ನೂ ಕೇಳದೆ ಮಾತು ಕೊಡುವುದೇ? ಬಂದಿರುವವನು ಯಾರೆಂದು ತಿಳಿದೆ? ದೇವತೆಗಳ ಮಿತ್ರ ಮಹಾವಿಷ್ಣು ವಾಮನನಾಗಿ ಬಂದಿದ್ದಾನೆ. ಈತ ನಿನ್ನ ಶತ್ರು, ಅನ್ಯಾಯವಾಗಿ ಹಾಳಾಗಬೇಡ ಎಂದು ಹೇಳಿದರು ಶುಕ್ರಾಚಾರ್ಯರು. ಬಲಿ ಅದಕ್ಕೆ ಉತ್ತರಿಸುತ್ತಾ, ಗುರುಗಳೇ, ಬಂದಿರುವವನು ವಿಷ್ಣುವೇ ಆಗಿದ್ದರೆ ಅದು ನನ್ನ ಸೌಭಾಗ್ಯವೆಂದೇ ತಿಳಿಯುತ್ತೇನೆ. ಯಾರ ದರ್ಶನಕ್ಕಾಗಿ ಋಷಿಮುನಿಗಳು ಹಲವು ವರ್ಷಗಳು ತಪಸ್ಸು ಮಾಡುತ್ತಾರೆಯೋ ಆ ಹರಿ ಇಷ್ಟು ಸುಲಭದಲ್ಲಿ ನನ್ನೆದುರಿಗೆ ಬಂದು ನೆಲವನ್ನ ಬೇಡುತ್ತಿದ್ದಾನೆ ಎಂದರೆ ನನ್ನ ಪೂರ್ವಜನ್ಮದ ಸುಕೃತ. ನನ್ನನ್ನು ತಡೆಯಬೇಡಿ ಎಂದು ಯಾಗಮಂಟಪಕ್ಕೆ ಬಂದ ಬಲಿ.
ವಾಮನ ಮೂರ್ತಿಯ ಕೈಗಳಲ್ಲಿ ತುಳಸಿ ದಳಗಳನ್ನು ಇಡುತ್ತಾ, ವಿಂಧ್ಯಾವಳಿ ಕಮಂಡಲದಿಂದ ನೀರೆರೆಯುತ್ತಾ ಬಲಿ ಹೇಳುತ್ತಾನೆ, ದೇವಾಧಿದೇವ, ಇಗೋ ನೀನು ಕೇಳಿದ ನೆಲವನ್ನ ಕೊಟ್ಟಿದ್ದೇನೆ, ಅಳೆದುಕೋ ಎಂದ. ಆಗ ಸ್ವರ್ಗಲೋಕದಿಂದ ಬಲಿ ಮತ್ತೆ ವಾಮನರ ಮೇಲೆ ಪುಷ್ಪವೃಷ್ಟಿಯಾಯಿತು. ವಾಮನ ಈಗ ಪುಟ್ಟ ವಟುವಲ್ಲ, ಎತ್ತರವಾಗಿ ಬೆಳೆಯದ, ಎತ್ತರವಾಗಿ ಬೆಳೆಯತೊಡಗಿದ. ವಾಮನ ತ್ರಿವಿಕ್ರಮನಾದ. ಒಂದು ಹೆಜ್ಜೆಯಿಂದ ಇಡೀ ಭೂಲೋಕ ಹಾಗೂ ಪಾತಾಳ ಲೋಕವನ್ನ ಅಳೆದ. ಮತ್ತೊಂದು ಹೆಜ್ಜೆಯಿಂದ ಬಲಿ ತನ್ನ ಸಾಮರ್ಥ್ಯದಿಂದ ಸಂಪಾದಿಸಿದ್ದ ಸ್ವರ್ಗಲೋಕವನ್ನೂ ಅಳೆದ. ಈ ದೃಶ್ಯವನ್ನ ನೋಡಿ ದಾನವರು ಕುಪಿತರಾದರು. ಆಯುಧಗಳನ್ನ ಹಿಡಿದು ವಾಮನನನ್ನ ಕೊಲ್ಲಲು ಬಂದರು. ಆಗ ಬಲಿ ದಾನವರಿಗೆ ಬುದ್ಧಿ ಹೇಳಿ ಅವರನ್ನೆಲ್ಲ ಹಿಂದಕ್ಕೆ ಕಳುಹಿಸಿದ. ತಂದೆಯ ಪರಿಸ್ಥಿತಿಯನ್ನ ಕಂಡು ಬಲಿಯ ಮಗನಾದಂಥ ಬಾಣಾಸುರನಿಗೆ ದುಃಖವಾಯಿತು. ಆದರೆ ಬಲಿ ತನ್ನೆಲ್ಲ ಸಾಮ್ರಾಜ್ಯವನ್ನ ಶ್ರೀಹರಿಗೆ ಕೊಟ್ಟಾಗಿತ್ತು. ಈಗ ವಾಮನ ಬಲಿಯನ್ನ ಕುರಿತು, ಬಲಿಚಕ್ರವರ್ತಿ, ನೀನು ಮಹಾದಾನಿ. ಶುಕ್ರಾಚಾರ್ಯರು ನಿನಗೆ ನಿಜ ಸಂಗತಿಯನ್ನ ಹೇಳಿದರೂ ಸತ್ಯವನ್ನ ಬಿಡಲಿಲ್ಲ. ನೀನು ಕೀರ್ತಿವಂತ, ನಿನಗೇನು ವರಬೇಕೋ ಕೇಳಿಕೋ ಎಂದು ವಾಮನ ಹೇಳಿದ. ಬಲಿಚಕ್ರವರ್ತಿ ಉತ್ತರಿಸುತ್ತಾ, ವಿಶ್ವಬಂಧು, ನೀನು ದಾನವರಿಗೆ ಸರಿಯಾಗಿ ಬುದ್ಧಿ ಕಲಿಸಿದೆ. ನನ್ನ ಸಾಮ್ರಾಜ್ಯವನ್ನು ಕಳೆದುಕೊಂಡೆನೆಂಬ ಯಾವ ನೋವೂ ನನಗಾಗಲಿಲ್ಲ. ಇದೋ ನಿನ್ನ ಮೂರನೆಯ ಹೆಜ್ಜೆಯನ್ನ ನನ್ನ ತಲೆಯ ಮೇಲಿಟ್ಟು ನನ್ನ ವಾಗ್ದಾನವನ್ನ ಪೂರೈಕೆ ಮಾಡು ಎಂದು ಹೇಳಿದ ಬಲಿ. ವಾಮನ ಬಲಿಯ ಕೋರಿಕೆಯನ್ನು ನೆರವೇರಿಸಿದ. ತಾನು ಬಲಿಯಿಂದ ಪಡೆದ ಮೂರು ಲೋಕಗಳನ್ನು ಇಂದ್ರನಿಗೆ ಬಳುವಳಿಯಾಗಿ ನೀಡಿದ. ಇಡೀ ವಿಶ್ವವೇ ಬಲಿಯ ದಾನವನ್ನ ಕೊಂಡಾಡಿತು. ಭೂಮಿಯ ಅಡಿಯ ಸುತಳ ಲೋಕವನ್ನ ವಾಮನ ಬಲಿಗೆ ದಯಪಾಲಿಸಿ ತಾನು ಬಲಿಯ ಕೋಟೆಯನ್ನ ಕಾಯ್ದುಕೊಂಡಿರುತ್ತೇನೆ ಎಂದು ವಾಮನ ಮಾತು ಕೊಟ್ಟ. ಮತ್ತೊಂದು ವರವನ್ನು ಬೇಡಲು ಹೇಳಿದ. ಆಗ ಬಲಿ ಹೇಳಿದ, ಭಗವಂತ, ನನ್ನ ಕೋಟೆಯನ್ನ ಕಾಯ್ದುಕೊಂಡಿರುತ್ತೇನೆ ಎಂದು ನೀನು ಹೇಳಿದ ಮೇಲೆ ಪ್ರತಿನಿತ್ಯವೂ ನಾನು ನಿನ್ನನ್ನು ನೋಡಿಕೊಂಡಿರುವ ಸೌಭಾಗ್ಯವನ್ನು ಕೊಟ್ಟಿರುವೆ. ನನಗಿನ್ನೇನು ಬೇಕು? ಆದರೆ ನಾನು ಸುತಳದಲ್ಲಿದ್ದರೂ ಭೂಲೋಕವನ್ನು ಮರೆಯಲಾರೆ. ವರ್ಷದಲ್ಲಿ ಒಮ್ಮೆಯಾದರೂ ನಾನು ಭೂಮಿಗೆ ಬಂದು ಇಲ್ಲಿನ ವೈಭವಗಳನ್ನು ಕಾಣುವ ಅವಕಾಶವನ್ನು ಕಲ್ಪಿಸು ಎಂದು ಹೇಳಿದ ಬಲಿ. ಆಗ ವಾಮನ ಬಲಿಯ ಕೋರಿಕೆಯನ್ನು ಈಡೇರಿಸುತ್ತಾ, ಬಲಿಚಕ್ರವರ್ತಿ, ಯಾವ ಈ ದಿನ ನಿನ್ನೆಲ್ಲ ಸಂಪತ್ತು ರಾಜ್ಯಗಳನ್ನು ನನಗೆ ದಾನವಾಗಿ ಕೊಟ್ಟೆಯೋ ಆ ದಿನವನ್ನ ಪ್ರತಿ ವರ್ಷ ಭೂಲೋಕದಲ್ಲಿ ಜನರು ಹಗಲು ರಾತ್ರಿ ದೀಪಗಳ ಮಧ್ಯೆ ಸಂಭ್ರಮದಿಂದ ಆಚರಿಸುವಂತಾಗಲಿ. ನೀನು ಈ ಭೂವೈಭವವನ್ನು ಕಾಣುವೆಯಂತೆ ಎಂದು ಹೇಳಿದ. ಬಲಿ ಸುತಳವನ್ನು ಪ್ರವೇಶಿಸಿದ. ಅಲ್ಲಿ ಬಲಿಯ ಕೋಟೆಯನ್ನ ವಾಮನ ಜನಾರ್ದನನಾಗಿ ರಕ್ಷಿಸುತ್ತಾ ನಿಂತ. ಭಾರತದಲ್ಲಿ ಹಿಂದೂಗಳು ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪಾಡ್ಯದ ದಿನವನ್ನ ಬಲಿಯು ಹರಿಗೆ ದಾನ ಕೊಟ್ಟ ದಿನವಾಗಿ ಬಲಿಪಾಡ್ಯಮಿ ಎಂದು ಆಚರಿಸುತ್ತಾರೆ. ಆ ದಿನ ಕೊಡುವ ದಾನಗಳು ಬಲಿ ಹಾಗೂ ಭಗವಂತನಿಗೆ ಪ್ರಿಯವಾಗುತ್ತವೆ ಎಂದು ತಿಳಿಯುತ್ತಾರೆ. ಬಲಿಪಾಡ್ಯಮಿಯಂದು ತೈಲ ಸ್ನಾನ ಮಾಡಿ ಹೊಸ ಬಟ್ಟೆ ಉಡುತ್ತಾರೆ. ಹಬ್ಬವನ್ನು ಸಂಭ್ರಮದಿಂದ ನಡೆಸುತ್ತಾರೆ. ಇದೇ ಕರ್ನಾಟಕದಲ್ಲಿ ಬಲಿಪಾಡ್ಯಮಿಯಾದರೆ ಕೇರಳದಲ್ಲಿ ಓಣಂ ಎಂದು ಆಚರಿಸಲಾಗುತ್ತದೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.